Costume ಎಲ್ಲ ಚೆನ್ನಾಗಿದೆ, ಆ, ಚೆನ್ನಾಗಿದೆ. ಥಿಯೇಟ್ರಿಗೆ ಬಂದು ನೋಡಿ. ನೆಕ್ಸ್ಟ್ ಪಾರ್ಟ್ ಟು ಚೆನ್ನಾಗಿ ಮಾಡಿ, ಸಖತ್ತಾಗಿದೆ ಆ್ಯಕ್ಟಿಂಗ್. ಹಾಂ, ತುಂಬ ವರ್ಷಗಳಾಗಿತ್ತು, ಚೆನ್ನಾಗಿದೆ. ಥಿಯೇಟ್ರಿಗೆ ಬಂದು ನೋಡಿ. ಹ್ಞೂ, ನೋಡ್ಬೋದು.
ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಸರ್ ಅರ್ಧ ಆದ್ಮೇಲೆ ಅಳು ಬಂತು ಸರ್. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ಕಟುಕನ ಆಗ್ಬಿಟ್ರೆ ಹೇಗೆ ತನ್ನ ಹೆಂಡತಿ, ತನ್ನ ನಾದ್ನಿ, ತನ್ನ ಮಕ್ಕಳು ಯಾರನ್ನೂ ಕೂಡ ಲೆಕ್ಕಿಸದೆ ಹೇಗೆ ತನ್ನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊತಾನೆ ಇಡೀ ಸಮಾಜನ ಅನ್ನೋದು ನಿಜವಾಗ್ಲೂ ಸರ್. ಅದ್ ನೋಡಿದ ಮೇಲೆ ಕ್ಲೈಮ್ಯಾಕ್ಸ್ ಅಂತೂ ಅಳು ಬಂದ್ಬಿಡ್ತು ಸರ್. ಒಬ್ಬ ವ್ಯಕ್ತಿ ಈ ಮಟ್ಟಿಗೆ ಕಟುಕನ ಆಗ್ಬಿಡ್ತಾನ ಅಂತ ಅನ್ಸುತ್ತೆ ಸರ್. ಆದ್ರೆ ಅರ್ಧಕ್ಕಿಂತ ಮೊದಲು ಭಯ ಆಯ್ತು ಸರ್. ಯಾಕೆಂದ್ರೆ ದೆವ್ವಗಳು ಏನ್ ಈ ಕಡೆ ಆರ್ ಸೌಂಡು, ಈ ಕಡೆ ಭಯದ ಸೌಂಡು, ಮುಂದ್ಗಡೆ ವಾ ಅನ್ನೋದು ಸೌಂಡು, ಏನ್ ಸರ್ ಭಯ ಸರ್. ನಿಜವಾಗ್ಲೂ ಸರ್ ಈ ರೀತಿ ಸಿನಿಮಾನ ನಾವು ಹಿಂದೆ ನೋಡ್ತಾ ಇದ್ವಿ. ನಿಜವಾಗ್ಲೂ ಇವಾಗ ನಿಜವಾಗ್ಲೂ ಅದ್ಭುತವಾದ ಸಿನಿಮಾವನ್ನ ನಮ್ಮ Radhika kumarswamy ಅವರು ಮಾಡಿದ್ದಾರೆ ಸರ್. ರಮೇಶ್ ಅರವಿಂದ್ ಅವರ ಆಕ್ಟಿಂಗು ಸರ್ ನಿಜವಾಗ್ಲೂ ಅಂತರ್ಗಾಮಿ ಸಿನಿಮಾ, ಅಂತರ್ಗಾಮಿ ಸಿನಿಮಾದಲ್ಲಿ ನೋಡಿದ್ವಿ ಸರ್ ನಾವು. ಅದು ಬಿಟ್ರೆ ಈ ಸಿನಿಮಾದಲ್ಲಿ ಸರ್ ಏನ್ ಹೇಳ್ತೀರಾ, ಸೈಲೆಂಟ್ ಆಗಿರ್ತಾರೆ ಸರ್, ಉಗ್ರ ಈ ರೀತಿ ಉಗ್ರ ಅವತಾರ ತರ ತಾಳ್ತಾರೆ ಸರ್. ನಿಜವಾಗ್ಲೂ ರಮೇಶ್ ಅವರ ಆಕ್ಟಿಂಗು, ಆ ಆಕ್ಟಿಂಗ್ ನೋಡಕ್ಕಾದ್ರೂ ಹೋಗ್ಬೇಕು ಸರ್ ನಾವು. ರಮೇಶ್ ಅವರ ಮತ್ತೆ ಸರ್ ಮತ್ತೆ ಒಂದು ಸಿನಿಮಾಗೆ, ಸಿನಿಮಾ ಜೀವನಕ್ಕೆ ಒಂದು ಮತ್ತೊಂದು ಜೀವ ಬಂದಿದೆ ಸರ್. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಮತ್ತೆ ನಮ್ಮ ಹಳೆ ಸಿನಿಮಾಗಳೆಲ್ಲ ನೆನಪಾಗ್ತವೆ. ಹಳಬ್ರೆಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನ ನೋಡ್ಬೇಕು ಸರ್. ಸಖತ್ ಸಿನಿಮಾ ಸರ್, ಸಖತ್ ಸಿನಿಮಾ, ಫಸ್ಟ್ ಕ್ಲಾಸ್ ಆಗಿದೆ. ಯಾರ್ಯಾರು ಸಿನಿಮಾ ಚೆನ್ನಾಗಿಲ್ಲ ನೋಡಿದ್ರ ಅಂತ ಮನೇಲಿ ಕೂತ್ಕೊಂಡಿದ್ದೀರೋ, ನಾನು ಯಾವತ್ತು ಸಿನಿಮಾಗಳು ನೋಡಲ್ಲ ಬೋರ್ ಹೊಡಿತೇವೆ ಅಂತ ಕೂತಿದ್ದೀರೋ, ಅವ್ರೆಲ್ಲರೂ ಕೂಡ ಬಂದು ಈ ಸಿನಿಮಾನ ನೋಡಿ ನಿಜವಾಗ್ಲೂ ಮತ್ತೆ ಸಿನಿಮಾಗೆ ಎಲ್ಲರೂ ಬರ್ತೀರಾ, ಮತ್ತೆ ಸಿನಿಮಾಗಳು ಜೀವ ತಾಳ್ತವೆ. ಸಖತ್ ಆಕ್ಟಿಂಗು ಸರ್, ಸಖತ್ ಆಕ್ಟಿಂಗು ರಮೇಶ್ ಅರವಿಂದ್ ಅವ್ರದ್ದು ಸಖತ್ತು ಆ sir. Super sir, thank you sir.
ತುಂಬಾ ಚೆನ್ನಾಗಿದೆ ಭೈರವಿದು. ಆದ್ರೆ ಅಕ್ಕ ತಂಗಿರ ಪಾತ್ರ ತುಂಬಾ ಚೆನ್ನಾಗಿದೆ. ಈ ಮೂವಿ ಏನಂದ್ರೆ ಎಲ್ಲಾ ತರದಲ್ಲೂ ಅದು ಮೂವಿ ತರ ಇದೆ. ಮತ್ತೆ ಒಂದು ಹೆಣ್ಮಕ್ಳು ಓಡಾಡಕ್ಕೂ ಒಂದು ಧೈರ್ಯ, ಎಲ್ಲೇ ಹೋದ್ರು ಧೈರ್ಯವಾಗಿರ್ಬೇಕು ಅಂತ ಸಾಧನೆ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಸ್ಫೂರ್ತಿ ಇದು. ತುಂಬಾ ಚೆನ್ನಾಗಿದೆ ಸರ್. ಆ ಮೇಡಮ್ ಮಾಡಿರೋ ಪಾತ್ರ ತುಂಬಾ ಚೆನ್ನಾಗಿದೆ. ಅವ್ರದ್ದು ಇನ್ನ ನೂರು ದಿವಸ ಓಡ್ಲಿ ಅವ್ರದ್ದು. ಇನ್ನು ಮುಂದಕ್ಕೆ ನಾವು ಎಲ್ಲಾ ತರ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ತುಂಬಾ. ಆದ್ರೆ ಬಡವರು ಅನ್ನೋದು ಒಂದೇನಿಲ್ಲ, ಎಲ್ಲಾರ್ ತರನು ನಮ್ಗೆ ಚೆನ್ನಾಗಿ ಇದ್ ಮಾಡ್ತಾರೆ ಜೊತೆಲಿ.
ಇದೊಂದು ಅದ್ಭುತ ಮೂವಿ ಅಂತ ಹೇಳ್ಬೋದು. ಈ ಮೂವಿಗೆ ನಾವೇ ಫಸ್ಟ್ ಪ್ರಮೋಷನ್ ಮಾಡಿದ್ದು. ನಾವು ಪ್ರಮೋಷನ್ ಮಾಡುವಾಗ ಅನ್ಕೊಂಡಿದ್ದು, ಮೇಡಮ್ ಮೊದಲೆಲ್ಲ ಅಣ್ಣ ತಂಗಿ ಆ ಥರ ಫಿಲಮ್ಗಳನ್ನ ತೆಗಿತಾ ಇದ್ರು. ಈ ಫಿಲಮ್ ಅವ್ರು ಹೇಳಿದಾಗ, ಅಘೋರಿ ಅಂತ ಹೇಳಿದಾಗ ನಾವು ತುಂಬ ಯಾವ ಥರ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ ಅದಕ್ಕೆ ಯಾವುದೇ ಮೋಸ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಮೂವಿ. ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಅದು ಮೂವಿ. ಫಸ್ಟ್ ಫಸ್ಟ್ ಭಯ ಆಗುತ್ತೆ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಸ್ಟೋರಿ, ಕತೆ ಪ್ರತಿಯೊಂದು ಚೆನ್ನಾಗಿದೆ. ಒಂದೊಂದು ಸೀನು ಸೂಪರ್ ಆಗಿದೆ. ಯಾ ಬಂದಂಥ ಅಭಿಮಾನಿಗಳಿಗೆ ಯಾರಿಗೂ ಮೋಸ ಇಲ್ಲ. ಈ ಫಿಲಮ್ ಹಂಡ್ರೆಡ್ ಡೇಸ್ ಗ್ಯಾರಂಟಿ. ನಮ್ಮ ಕಡೆಯಿಂದ ಸ ಭಾಗ ಟೂಗೂ ನಮ್ಮ ಕಡೆಯಿಂದ ಸಪೋರ್ಟ್ ಇದೆ. ಇದೇ ಥರ ಈ ಮೂವಿನ ಎಲ್ಲೋದ್ರೂ ನಾವು ಓಡಿಸ್ತೀವಿ. ನಾವು ಮೇಡಮ್ ಅವ್ರು ಯಾವ ಥರ ಈ ಮೂವಿಲಿ ಆ್ಯಕ್ಟಿಂಗ್ ಮಾಡಿದಾರೋ, ಈ ತುಂಬ ರಾಕಿಂಗ್ ಇದೆ ಇದು. ಅವರ ಹಳೆ ಚಿತ್ರಗಳಿಗೆ ವಿಭಿನ್ನವಾಗಿದೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ, ಯಾವ ಅನುಮಾನನೂ ಇಲ್ಲ.
ಮಾಡ್ಬೇಕು ಸರ್, ಹಂಡ್ರೆಡ್ ಡೇಸ್ ಓಡ್ಬೇಕು.
ಸೋಲಕ್ ನಾವು ಬಿಡಲ್ಲ ಸರ್. ನಾವು ಆಟೋ ಡ್ರೈವರ್ಸ್ ಇದೀವಿ. ಖಂಡಿತ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ ಸರ್ ಭೈರಾದೇವಿ ಪಿಕ್ಚರು.
ಮೇಡಮ್, ಇದ್ರ ಹಿಂದೆ ಎಲ್ಲ ಅಂತಂದ್ರೆ ಎಲ್ಲ ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ ಮತ್ತು ಎಲ್ಲ ಈ ತರದ್ದೆಲ್ಲ ಮಾಡಿದ್ರು, ಅಣ್ಣ ತಂಗಿ ಪಾತ್ರಗಳೆಲ್ಲ ಮಾಡಿದ್ರು. ಇದು ಅಘೋರಿ ಪಾತ್ರ ಮಾಡೋದು ಒಂದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ.
ಹೌದು
ಆ ಪಾತ್ರ ನೋಡ್ಬೇಕಾದ್ರೆ ನಿಮ್ಗೆ ಹೇಗಿತ್ತು?
ಸರ್? ಒಂದು ಕಾಳಿಕಾ ದೇವಿನೇ ಮ- ಪ್ರದರ್ಶನ ಮಾಡ್ದಂಗಿತ್ತು ಥಿಯೇಟ್ರಲ್ಲಿ. ಖಂಡಿತ ಪಾತ್ರ ಮಾಡೋಕ್ಕೆ ಗುಂಡಿಗೆ ಇರಬೇಕು ನಿಜವಾಗ್ಲೂ. ಆ ಮೇಡಮ್ ಆರ್ ಆರ್ ಮಾಡಿದ್ದಾರೆ ಸರ್. ಆ ಪಾತ್ರ ಸೂಪರ್ ಆಗಿದೆ ಸರ್.
ಅಘೋರಿ ಪಾತ್ರದಲ್ಲಿ ಅವರು ಭಂಗಿ ಎಲ್ಲ ಹೊಡಿ ಹೊಡಿತಾರೆ ಅವರು.
ಹೌದು ಸರ್, ಅದು ಸೀನ್ ಸಖತ್ತಾಗಿದೆ ಸರ್. ಅವ್ರ ಭಂಗಿ ಹೊಡೆಯೋ ಸ್ಟೈಲ್ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಹಂಡ್ರೆಡ್ ಡೇಸ್ ಓಡ ಓಡುತ್ತೆ. ಜೈ ಭೈರಾದೇವಿ, ಭೈರಾದೇವಿ, ಭೈರಾದೇವಿ.
ಸರ್, ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಓಡ್ಲಿ. ರಾಧಿಕಾ ಮೇಡಮ್ಗೆ ಇನ್ನೂ ಹಲವಾರು ಸಿನಿಮಾದಲ್ಲಿ ನಟಿಸೋ ಭಾಗ್ಯ ಸಿಕ್ಲಿ, ನಾವು ಹಾರೈಸ್ತೀವಿ. ನಾವು ಮತ್ತೆ ಪುನಃ ಪುನಃ ನೋಡಬೇಕು ಅನ್ನಿಸ್ತಾ ಇದೆ. ನಮ್ಮ ಮನೆಯವ್ರಿಗೆಲ್ಲ ಹೇಳಿ ಕರ್ಕೊಂಡು ಬಂದು ಮತ್ತೆ ಪುನಃ ಪುನಃ ನೋಡಬೇಕು ಅನ್ನಿಸ್ತಾ ಇದೆ. ಇನ್ನೂ ಜನ, ಸಾವಿರಾರು ಜನಗಳು ಬಂದು ಅವ್ರಿಗೆ ಇನ್ನೂ ಹುಮ್ಮಸ್ ತುಂಬಲಿ, ನೋಡೋ ಮಾಡೋದಿಕ್ಕೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಮಾಡಲಿ ಅನ್ನೋ ನಾವ ನಮ್ಮ ಆಸೆ ಸರ್.
ಇದ್ರ ಹಿಂದೆ ಅವ್ರ ಅಣ್ಣ ತಂಗಿ ಪಾತ್ರ ಈ ತರ ಎಲ್ಲ ಮಾಡ್ತಿದ್ರು.
ಸೂಪರ್ ಆಗಿದೆ ಸರ್. ಮರಳಿ ಮರಳಿ ಬರ್ತಾ ಇದ್ರೆ ಅದನ್ನ ನೋಡ್ತಾನೆ ಇರ್ತೀವಿ ಸರ್. ಅಣ್ಣ ತಂಗಿ ಎಲ್ಲ ನೋಡ್ತಾ ಇತ್ತು. ಅವರಿಗೆ ಬಾ ತಂಗಿ, ತುಂಬಾ ಖುಷಿ. ಅವರು ಅಣ್ಣ ತಂಗಿ ಫಿಲಮ್ ಅಂತೂ ನಮ್ಗೆ ತುಂಬಾನೇ ಇಷ್ಟ. ಇದು ತುಂಬಾನೇ ಸ್ವಲ್ಪ ಜನಕ್ಕಿತ್ತು, ಆದ್ರೆ ಧೈರ್ಯ ಬಂತು ಅವ್ರನ್ನ ನೋಡಿದ ಮೇಲೆ. ಎರಡ್ ಡಬಲ್ ಆಕ್ಟಿಂಗ್ ಎಲ್ಲಿ ಮಾಡಿದ್ರಲ್ಲ, ಸ್ವಲ್ಪ ಭಯ ಆಯ್ತು, ಆಮೇಲೆ ಧೈರ್ಯ ಬಂತು. ಪುನಃ ನೋಡ್ಬೇಕು ಅನಿಸ್ತಾ ಇದೆ ನಮ್ಗೆ.
ಬನ್ನಿ ಮೇಡಮ್. ಭಯ ಆಗಿಲ್ವಾ ದೇವ್ರ?
ಭಯ ಆಗಿಲ್ಲ ಸರ್. ಫಸ್ಟ್ ಟೈಮ್ ನೋಡೋ ಸ್ವಲ್ಪ ಭಯ ಆಗತ್ತೆ, ಆಮೇಲೆ ಧೈರ್ಯ ಬಂತು ಸರ್ ನೋಡಕ್ಕೆ.
ಈ ತರ ಘಟನೆಗಳು ನಿಮ್ ಜೀವನದಲ್ಲಿ ನಡೆದಿದೆ ಯಾವ್ದಾದ್ರು?
ಇಲ್ಲ ಸರ್, ನಡೆದಿಲ್ಲ ನಡೆದಿಲ್ಲ. ಆದ್ರೆ ಈ ಸತಿ ತುಂಬಾ ಚೆನ್ನಾಗಿದೆ, ಧೈರ್ಯ ಬಂತು. ಇನ್ನೂ ಒಂದ್ಸತಿ ನೋಡ್ಬೋದು ಭಯ ಇಲ್ದಿರ್ಕ. ಬೇರೆ ಯಾರನ್ನ ಭಯ ಪಟ್ರೆ ಅವ್ರು ನೋಡಕ್ ಆಗಲ್ಲ. ಧೈರ್ಯ ಇರೋರು ಮತ್ತೆ ನೋಡ್ಬೋದು ಫಿಲಮ್.